ಈ ಅಲ್ಪಾವಧಿ ಆಹಾರ ಬೆಳೆಗಳನ್ನು ಮಾಡುವಾಗ ನಮಗೆ ಒಂದು ಮೂರು ನಾಲ್ಕು ಹಂತ ಬರುತ್ತೆ. ಒಂದು ಭೂಮಿ ಸಿದ್ಧತೆ, ತೊಗರಿ ಅಥವಾ ಹರಳು ಈ ರೀತಿ ಜೋಡಿಸ್ತಾ ಇದ್ದರು. ಇದನ್ನು ಅಕ್ಕಡಿ ಸಾಲು ಬೆಳೆಗಳು ಅಂತ ಹೇಳ್ತಾರೆ ಅಥವಾ ಮಿಶ್ರ ಬೆಳೆ ಅಂತ ಹೇಳ್ತೀವಿ. ಸಾವಯವ ಪೋಷಕಾಂಶಗಳನ್ನು ಯಾವಾಗ ಕೊಡಬೇಕು, ಸ್ಪ್ರೇಗಳನ್ನು ಯಾವಾಗ ಮಾಡಬೇಕು. ಅಲ್ಪಾವಧಿ ಬೆಳೆಗಳು ಅಂದರೆ ನಮಗೆ ನಲವತ್ತೈದರಿಂದ ಅರವತ್ತು ದಿವಸಕ್ಕೆ ಅದರದ್ದು ಸೈ ಕ್ರಾಪ್ ಸೈಕಲ್ ಮುಗಿದೋಗುತ್ತೆ, ನಮಗೆ ಅದು ಹಾರ್ವೆಸ್ಟ್ ಬರೋಕ್ಕೆ ಶುರುವಾಗುತ್ತೆ. ಅದು ತೋಟಗಾರಿಕಾ ಬೆಳೆನಲ್ಲಿ ಮಾತ್ರ ಅರಣ್ಯ ಕೃಷಿ, ವೃಕ್ಷಾಧಾರಿತ ಕೃಷಿ ಮಾಡಬೇಕು ಅಂತೇನಿಲ್ಲ. ಸಾವಯವದಲ್ಲಿ ಅಲ್ಪಾವಧಿ ಬೆಳೆಗಳ ಆಹಾರ ಬೆಳೆಗಳನ್ನು ಬೆಳೀಲಿಕ್ಕೂ ರಾಸಾಯನಿಕ ಕೃಷಿಯಲ್ಲಿ ಮಾಡೋದಕ್ಕೂ ಏನು ವ್ಯತ್ಯಾಸಗಳು ಬರುತ್ತೆ ಅಂತ. ನಾವೇನು ಅಕಡಿ ಸಾಲು, ಅಂತರ ಬೆಳೆಗಳು, ಮಿಶ್ರ ಬೆಳೆಗಳು ಎಲ್ಲ ಮಾಡ್ತಾ ಇದ್ವಲ್ಲ, ಅದಷ್ಟು ನಾಶವಾಗ್ತಿದೆ. ಐವತ್ತು ರೂಪಾಯಿ ನೀವು ಹಾಕಿದ್ರೆ ಸಾವಯವ ಕೃಷಿನಲ್ಲಿ ಅಲ್ಪಾವಧಿ ಬೆಳೆಗೆ ಕನಿಷ್ಠ ಐವತ್ತು ರೂಪಾಯಿ ಬಂದೇ ಬರುತ್ತೆ. ವಿಷಮುಕ್ತ ಕೃಷಿನಲ್ಲಿ ಅಥವಾ ಸಾವಯವ ಕೃಷಿನಲ್ಲಿ ತೋಟಗಾರಿಕಾ ಬೆಳೆಗಳನ್ನು ಹೇಗೆ ಮಾಡ್ತೀವಿ, ಹೇಗೆ ಜೋಡಿಸ್ಕೊತೀವಿ, ಹೇಗೆ ಅದನ್ನು ಪ್ರಾರಂಭದ ಹಂತದಲ್ಲಿ ಮ್ಯಾನೇಜ್ ಮಾಡ್ತೀವಿ, ಆಮೇಲೆ ಅದು ಫಸಲು ಬಂದಾಗ ಹೇಗೆ ನಿರ್ವಹಣೆ ಮಾಡ್ತೀವಿ, ಇದ್ರ ಬಗ್ಗೆ ನಮಗೆಲ್ಲ ಸಾಕಷ್ಟು ಮಾಹಿತಿಗಳಿದೆ. ಇದೇ ನಾವು ಈ ವಿಷಮುಕ್ತ ಕೃಷಿಯನ್ನು ನಾವು ಅಲ್ಪಾವಧಿ ಆಹಾರ ಬೆಳೆಗಳಿಗೆ ಎಕ್ಸ್ಟೆಂಡ್ ಮಾಡೋದಾದರೆ ಅಲ್ಲಿ ಯಾವ ರೀತಿ ಆ ಕೃಷಿ ಪದ್ಧತಿಗಳಿರುತ್ತೆ, ಏನು ಮಾಡಬೇಕಾಗತ್ತೆ, ಏನು ಸಂಯೋಜನೆ ಮಾಡ್ಕೋಬೇಕಾಗತ್ತೆ, ಅಲ್ಲಿ ಒಳಸುರಿಗಳ ವೆಚ್ಚ ಏನು ಬರುತ್ತೆ, ಆಮೇಲೆ ಬೇಸಾಯ ಕ್ರಮಗಳು ಏನಿರುತ್ತೆ, ಆಮೇಲೆ ಕೊಯ್ಲು ಮತ್ತು ಕೊಯ್ಲೋತ್ತರ ಕಾರ್ಯ I mean ಕೆಲಸಗಳು ಏನಿರುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋಣ. ಮತ್ತು ಈ ಅಲ್ಪಾವಧಿ ಆಹಾರ ಬೆಳೆಗಳ ಸಂಯೋಜನೆಯಲ್ಲಿ ವಿಷಮುಕ್ತ ಕೃಷಿ ಮತ್ತು ರಾಸಾಯನಿಕ ಕೃಷಿ ಇವೆರಡರ ಮಧ್ಯೆ ಬರ್ಬೋದಂಥ ವ್ಯತ್ಯಾಸಗಳನ್ನು ಸ್ವಲ್ಪ ನಾವು ಗಮನಿಸ್ತಾ ಹೋಗೋಣ. ಈ ಅಲ್ಪಾವಧಿ ಆಹಾರ ಬೆಳೆಗಳನ್ನು ಮಾಡುವಾಗ ನಮಗೆ ಒಂದು ಮೂರು ನಾಲ್ಕು ಹಂತ ಬರುತ್ತೆ. ಒಂದು ಭೂಮಿ ಸಿದ್ಧತೆ, ಲ್ಯಾಂಡ್ ಪ್ರಿಪ್ರೇಷನ್ ಅಂತ ಹೇಳ್ತೀವಿ. ಅದಕ್ಕೆ ನಮ್ಮದೇ ಆದಂಥ ಉಳುಮೆ ಪದ್ಧತಿ ಮಾಡಿಕೊಂಡು ಭೂಮಿನ ಸಿದ್ಧತೆ ಮಾಡ್ಕೊತೀವಿ. ಇದು ಹಂಗಾಮು ಬೆಳೆ, ಮುಂಗಾರು ಬೆಳೆ ಮತ್ತು ಹಿಂಗಾರು ಬೆಳೆ ಅಂತ ಇರುತ್ತೆ. ಅದಕ್ಕೆ ತಕ್ಕಂಗೆ ನಾವು ಭೂಮಿ ಸಿದ್ಧತೆ ಮಾಡ್ಕೊಳ್ಳೋದು ಒಂದು ವ್ಯವಸ್ಥೆ ಇದೆ. ಈ ಭೂಮಿ ಸಿದ್ಧತೆ ಮಾಡೋದು ಹೇಗೆ, ಯಾವ ಟೈಮಲ್ಲಿ ಅದನ್ನ ಸಿದ್ಧತೆ ಮಾಡಬೇಕು, ಮಳೆಯಾಶ್ರಿತ ಕೃಷಿಕರು ಹೇಗೆ ಮಾಡ್ತಾರೆ, ನೀರಾವರಿ ಇದ್ದಂಥ ಕೃಷಿಕರು ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಅದು ಒಂದನ್ನು ನಾವು ಗಮನ ಇಟ್ಕೋಬೇಕು. ನಮ್ಮ ಕ್ಯಾಲೆಂಡ್ರಲ್ಲಿ ಮೊದಲನೇ ಸ್ಟೆಪ್ಪು ಭೂಮಿ ಸಿದ್ಧತೆ. ಎರಡು, ಆಮೇಲೆ ಯಾವ ಥರದ ಆಹಾರ ಬೆಳೆಗಳನ್ನು ಬೆಳಿತೀವಿ, ಅಲ್ಪಾವಧಿ ಬೆಳೆಗಳು, ದೀರ್ಘಾವಧಿ ಬೆಳೆಗಳು ಅಂತ ಹೇಳ್ತೀವಿ. ಅಲ್ಪಾವಧಿ ಬೆಳೆಗಳು ಅಂದರೆ ನಮಗೆ ನಲವತ್ತೈದರಿಂದ ಅರವತ್ತು ದಿವಸಕ್ಕೆ ಅದರದ್ದು ಸೈ ಕ್ರಾಪ್ ಸೈಕಲ್ ಮುಗಿದೋಗುತ್ತೆ, ನಮಗೆ ಅದು ಹಾರ್ವೆಸ್ಟ್ ಬರೋಕ್ಕೆ ಶುರುವಾಗುತ್ತೆ. ದೀರ್ಘಾವಧಿ ಆಹಾರ ಬೆಳೆಗಳು ಅಂದರೆ ಅವು ತೊಂಬತ್ತರಿಂದ ನೂರಿಪ್ಪತ್ತು ದಿವಸ, ಕೆಲವು ಕೆಲವು ಸಮಯದಲ್ಲಿ ನೂರೆಂಬತ್ತು ದಿವಸದವರೆಗೂ ಹೋಗುವಂಥ ಅವಕಾಶಗಳಿದೆ.
ಈ ಬೆಳೆಗಳ ಒಂದು ಆಯ್ಕೆ, ಯಾವ ಬೆಳೆಗಳು ಮಾಡ್ತೀವಿ, ಆಮೇಲೆ ಯಾವ ರೀತಿ ಬೆಳೆಯನ್ನು ಜೋಡಣೆ ಮಾಡ್ತೀವಿ. ನಾವು ಹೇಗೆ ನಮ್ಮ ತೋಟಗಾರಿಕಾ ಬೆಳೆಯಲ್ಲಿ ಬಹುಬೆಳೆ ಬಹುಮಡಿ ಪದ್ಧತಿ ಅಂತ ಮಾಡ್ತೀವೋ ಅದೇ ರೀತಿ ಆಹಾರ ಬೆಳೆಗಳಲ್ಲೂ ನಮಗೆ ಆಪ್ಷನ್ಗಳಿರುತ್ತೆ. ಉದಾಹರಣೆಗೆ ಏಕಬೆಳೆ ಪದ್ಧತಿ, ಅದು ರಾಸಾಯನಿಕ ಕೃಷಿನಲ್ಲಿ ಮಾಡ್ತಾರೆ, ನಾವು ಸಾವಯವ ಕೃಷಿ ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಆಮೇಲೆ ಮಿಶ್ರ ಬೆಳೆ ಪದ್ಧತಿ. ಮಿಶ್ರ ಬೆಳೆ ಪದ್ಧತಿ ಅಂತಂದರೆ ಇಲ್ಲಿ ನಾವು ನಿಗದಿತವಾದ ಅಂತರಗಳಲ್ಲಿ ಬೆಳೆಗಳನ್ನು ಬದಲಾಯಿಸ್ತಾ ಬರ್ತೀವಿ. ಇದಕ್ಕೆ ಮುಂದೆ ಹಿರಿಯರು, ನಮ್ಮ ಹಿಂದೆ ಹಿರಿಯರು ಅದನ್ನು ಅಕ್ಕಡಿ ಸಾಲು ಪದ್ಧತಿ ಅಂತ ಹೇಳ್ತಾಯಿದ್ರು. ಉದಾಹರಣೆಗೆ ನಾಲ್ಕು ಸಾಲು ರಾಗಿ, ಆಮೇಲೆ ಮುಸುಕಿನ ಜೋಳ, ಮತ್ತು ನಾಲ್ಕು ಸಾಲು ರಾಗಿ, ಆಮೇಲೆ ತೊಗರಿ ಅಥವಾ ಹರಳು, ಈ ರೀತಿ ಜೋಡಿಸ್ತಾಯಿದ್ರು. ಇದನ್ನು ಅಕ್ಕಡಿ ಸಾಲು ಬೆಳೆಗಳು ಅಂತ ಹೇಳ್ತಾರೆ ಅಥವಾ ಮಿಶ್ರ ಬೆಳೆ ಅಂತ ಹೇಳ್ತೀವಿ. ಈ ಮಿಶ್ರ ಬೆಳೆಗಳನ್ನು ಜೋಡಿಸುವಾಗ ಎರಡು ಥರ ಇರುತ್ತೆ. ಒಂದು, ಮುಂಗಾರು ಹಂಗಾಮಿನಲ್ಲಿ ಕಟಾವಾಗಿ ನಾವು ಬೆಳೆ ತಗೊಂಡು ಸಾವಯವ ತ್ಯಾಜ್ಯವನ್ನು ಭೂಮಿಗೆ ಸೇರಿಸುವಂಥ ಬೆಳೆಗಳು. ಇನ್ನೊಂದು, ಅವು ಜ ಅವು ಎಪ್ ಎಪ್ಪತ್ತೈದರಿಂದ ತೊಂಬತ್ತು ದಿವಸದ ಬೆಳೆಗಳಾಗಿರುತ್ತವೆ. ಉದಾಹರಣೆಗೆ ರಾಗಿ, ಆ ಥರ ಅಲಸಂದೆ, ಹೆಸರು, ಉದ್ದು, ಈ ಥರ ಬೆಳೆಗಳು. ಇನ್ನೊಂದು ಸ್ವಲ್ಪ ದೀರ್ಘಾವಧಿ ಬೆಳೆಗಳು, ಅವು ಮುಂಗಾರಿನಿಂದ ಪ್ರಾರಂಭವಾಗಿ ಹಿಂಗಾರಿನವರೆಗೂ, ಅಂದರೆ ಜೂನ್ ಟು ಡಿಸೆಂಬರ್ವರೆಗೂ ಎಕ್ಸ್ಟೆಂಡ್ ಆಗ್ತವೆ. ಇದನ್ನು ನಮ್ಮ ರೈತರು ರಿಲೇ ಕ್ರಾಪ್ ಅಂತಾರೆ. ಅಂದರೆ ಒಂದು ಕಡೆಯಿಂದ ಇನ್ನೊಂದು ಇನ್ನೊಂದು ರಿಲೇ ಕಂಟಿನ್ಯೂ ಆಗುತ್ತೆ ಅಂತ ರಿಲೇ ಕ್ರಾಪ್ ಅಂತ. ಇವು ತೊಗರಿ ಎಂಟೊಂಬತ್ತು ತಿಂಗಳು ಬೆಳೆ, ನಾವು ಏಪ್ರಿಲ್ ಮೇ ತಿಂಗಳಲ್ಲಿ ಬಿತ್ತನೆ ಮಾಡ್ತೀವಿ, ಡಿಸೆಂಬರ್ ತನಕನೂ ಇರುತ್ತೆ. ಸೊ ಅದು ರಿಲೇ ಆಗುತ್ತೆ, ಎಕ್ಸ್ಟೆನ್ಷನ್ ಆಗುತ್ತೆ. ಆಮೇಲೆ ಕ್ಯಾಸ್ಟರ್ ಹರಳು, ಅದು ಅಷ್ಟೇ. ಸೊ ನಾವು ಏಪ್ರಿಲ್ ಮೇ ಜೂನಲ್ಲಿ ರೋಹಿಣಿ ಮಳೆಗೆ ಹಾಕಿರ್ತೀವಿ, ಅದು ಮತ್ತೆ ಡಿಸೆಂಬರ್ ಜನವರಿ ತನಕ ಕಂಟಿನ್ಯೂ ಆಗುತ್ತೆ. ಈ ರೀತಿ ನಾವು ಮಿಶ್ರ ಬೆಳೆಗಳನ್ನು ಜೋಡಿಸ್ತಾ ಹೋಗ್ಬೋದು. ಒಂದು ಹಂಗಾಮಿನಲ್ಲೇ ಸೀಮಿತವಾದಂಥ ಬೆಳೆಗಳು ಮತ್ತು ಎರಡನೇ ಹಂಗಾಮಿಗೂ ಅವು ವಿಸ್ತರಣೆ ಆಗತಕ್ಕಂಥ ಬೆಳೆಗಳು, ಈ ಥರ ವಿಧಾನಗಳಿರುತ್ತೆ. ಅದನ್ನು ನಾವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಇದು ಬೆಳೆಗಳ ಆಯ್ಕೆ ವಿಷಯದಲ್ಲಿ ಬರುತ್ತೆ. ಮೂರನೇದು, ನಾವು ಮಣ್ಣನ್ನು ಹೇಗೆ ತಯಾರು ಮಾಡ್ಕೊತೀವಿ, ಮಣ್ಣಿಗೆ ಯಾವ ರೀತಿ ಶಕ್ತಿ ಕೊಡ್ತೀವಿ, ಯಾವ ರೀತಿ ಸಾವಯವ ಗೊಬ್ಬರ ಕೊಡ್ತೀವಿ, ಯಾವ ರೀತಿ ಟಾನಿಕ್ಗಳನ್ನು ಯೂಸ್ ಮಾಡ್ತೀವಿ, ಯಾವ ಹಂತದಲ್ಲಿ ಯಾವ ಟಾನಿಕ್ನ ಯೂಸ್ ಮಾಡ್ತೀವಿ, ಆಮೇಲೆ ತೇವಾಂಶ ಹೆಂಗೆ ಕಾಪಾಡ್ಕೋತೀವಿ. ಮಳೆ ಆಶ್ರಿತವಾದರೆ ನಮ್ಮದು ತೇವಾಂಶ ಆಗಿರುತ್ತೆ, ನೀರಾವರಿ ವ್ಯವಸ್ಥೆ ಇದ್ದರೆ ನಾವು ಹೇಗೆ ನಾವು ತೇವಾಂಶ ಮಾಡ್ಕೋಬೋದು. ಈ ವಿಷಯಗಳೆಲ್ಲ ಒಂದು ಹಂತದಲ್ಲಿ ಬರುತ್ತೆ. ನೆಕ್ಸ್ಟು ರೋಗ ಕೀಟ ಬಾಧೆಗಳು. ಸಾವಯವ ಕೃಷಿ ಮಾಡುವಾಗ ನಾವು ರೋಗ ಕೀಟ ಬಾಧೆಗಳನ್ನು ಹೇಗೆ ತಡಿತೀವಿ? ಇದರಲ್ಲಿ ಸಂಗಾತಿ ಬೆಳೆ ಅಂತ ಇರುತ್ತೆ, ಅಥವಾ ರೋಗ ಕೀಟಗಳನ್ನು ನಿಯಂತ್ರಣ ಮಾಡುವಂಥ ಬೆಳೆಗಳಿರುತ್ತೆ. ಉದಾಹರಣೆಗೆ ನಾವು ರಾಗಿ, ಅವರೆ, ಅಲಸಂದೆ, ಉದ್ದು, ಹುರುಳಿ, ಅವರೆ ಇವೆಲ್ಲ ಹಾಕಿದಾಗ ಅದರಲ್ಲಿ ಮಧ್ಯದಲ್ಲಿ ಇಲ್ಲಿ ಒಂದು ಕಡೆ ಸಾಸಿವೆ ಹಾಕೋದು ಅಥವಾ ಚೆಂಡುವಿನ ಗಿಡ ಹಾಕೋದು, ಇದೆಲ್ಲ ಮಾಡ್ತಾ ಬರ್ತಾರೆ. ನಾವು ರೈತರು ನೋಡಿದ್ವಿ, ಹಸಿರು ಮೆಣಸಿನ್ಕಾಯಿ ಅಥವಾ ಒಣಮೆಣಸಿನ್ಕಾಯಿ ಬೆಳೆಯುವಾಗ ಚೆಂಡು ಹಾಕಿರ್ತಾರೆ. ಸೊ ಇವೆಲ್ಲ ನೆಮೆಟೋಡ್ ಕಂಟ್ರೋಲ್ ಮಾಡುತ್ತೆ ಅಥವಾ ಪೆಸ್ಟ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಈ ಥರ ಒಂದು ಮಿಶ್ರ ಬೆಳೆಗಳಲ್ಲಿ ನಾವು ರೈತರು ಮಾಡೋದನ್ನು ನೋಡಿದ್ದೀವಿ. ಸೊ ಈ ರೀತಿ ಬೆಳೆಗಳ ಜೋಡಣೆ, ಸಂಗ್ರಹಣೆ ಇದು ಮಾಡ್ಕೋಬೇಕು. ಆಮೇಲೆ ಅಂತರ್ ಬೇಸಾಯ ಯಾವ ರೀತಿ ಮಾಡೋದು, ಎಲ್ಲವನ್ನು ಟ್ರ್ಯಾಕ್ಟ್ರಲ್ಲಿ ಮಾಡೋಕ್ಕಾಗಲ್ಲ. ನಾವು ಎತ್ತಲ್ಲೂ ನಾನು ಅಂತರ್ ಬೇಸಾಯ ಮಾಡಬೇಕಾಗತ್ತೆ. ಅಂತರ್ ಬೇಸಾಯ ಯಾಕೆ ಮಾಡಬೇಕು? ಒಂದು ಕಳೆ ನಿಯಂತ್ರಣ, ಎರಡು ಸಾಲು ಮಧ್ಯೆ ಕಳೆ ಬರುತ್ತೆ, ಅದು ನಿಯಂತ್ರಣ ಮಾಡೋಕ್ಕೆ ಅಂತರ್ ಬೇಸಾಯ ಮಾಡ್ತೀವಿ. ಅದನ್ನು ಮಾಡೋದು ಹೇಗೆ? ಸೊ ಎತ್ತುಗಳನ್ನು ಅಥವಾ ಹಸುಗಳನ್ನು ಉಪಯೋಗಿಸಿ ಮಾಡುವಂಥ ಪದ್ಧತಿ ನಮ್ಮ ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ನಾವು ಸಾಕಷ್ಟು ನೋಡ್ತೀವಿ.
ಅದಕ್ಕೆ ಪರ್ಯಾಯ ಏನಾದ್ರು ಇದೆಯೇ? ನಮ್ಮಲ್ಲಿ ಬಸವ ಇಲ್ಲ, ಉಳಕ್ಕಾಗಲ್ಲ ಅಥವಾ ಕಷ್ಟವಾಗುತ್ತೆ ಅಥವಾ ಇರಲ್ಲ, ಅದಕ್ಕೆ ಪರಿಹಾರಗಳೇನಿದೆ? ಈಗ ನಾನು ಆಲ್ರೆಡಿ ಹೇಳಿದಾಗೆ ಯಂತ್ರೋಪಕರಣ ವಿಷಯದಲ್ಲಿ ಒಂದು ಸಣ್ಣ ಪುಟಾಣಿ ಮಿಷಿನ್ ಬರುತ್ತೆ, ಎರಡು ಎಚ್ ಪಿ ಪೆಟ್ರೋಲ್ ಇಂಜಿನ್ನು, ಅದಕ್ಕೆ ಹತ್ತೊಂಬತ್ತು ಇಂಚಿಂದು ರೋಟಾವೇಟ್ರ್ ಬ್ಲೇಡ್ ಥರ ಇರುತ್ತೆ, ಫಿಕ್ಸ್ಡು, ಎರಡು ಹ್ಯಾಂಡ್ಲ್ ಇರುತ್ತೆ. ಇದಕ್ಕೆ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಬರ್ಬೋದು. ಇದನ್ನು ತಗೊಂಡು ನಾವು ಯಾವುದೇ ಮುಸ್ಕಿನ ಜೋಳ ಆಗ್ಬೋದು, ಯಾವುದೇ ಬೆಳೆ ಆಗ್ಬೋದು, ಎರಡಡಿ ಅಂತರದಲ್ಲಿ ಹತ್ತೊಂಬತ್ತು ಇಂಚು, ಇಪ್ಪ ಹದಿನೆಂಟು ಇಂಚು, ಇಪ್ಪತ್ನಾಲ್ಕು ಇಂಚು ಅಂತರದಲ್ಲಿ ನಾವು ಬಿತ್ತನೆ ಮಾಡ್ಕೊಂಡಿದ್ರೆ ಆ ಮಧ್ಯದಲ್ಲಿ ನಾವು ಈ ಕೈಯಲ್ಲಿ ಇಟ್ಕೊಂಡು ಹೋಗೋಂಥ ಈ ಮಿನಿ ರೋಟಾವೇಟರ್ನ ಇಟ್ಕೊಂಡು ಹೋಗ್ಬೋದು. ಇದು ನೀಟಾಗಿ ನಮಗೆ ಕಳೆಯನ್ನೆಲ್ಲ ಕಿತ್ತು ಕೊಡುತ್ತೆ, ಎರಡು ಸಾಲಿಗೆ ಮಣ್ಣನ್ನು ಏರಿಸುತ್ತೆ. ಅಂದರೆ ನನ್ನ ಹತ್ರ ಹಸು ಇಲ್ಲ, ಎತ್ತಿಲ್ಲ ಬೇಸಾಯ ಮಾಡಲಿಕ್ಕೆ ಅಂತಂದಾಗ ಈ ಮಿನಿ ರೋಟಾವೇಟರ್ ಅಥವಾ ಕೈಯಲ್ಲಿ ಇಟ್ಕೊಂಡು ಹೋಗೋದ್ರಲ್ಲಿ ಮಾಡ್ಕೋಬೋದು. ಸೊ ಈ ಥರದ್ದು ಅವಶ್ಯಕತೆ ಅವ ಅವಕಾಶಗಳು ಸೃಷ್ಟಿಯಾಗುತ್ತೆ ಕಳೆ ನಿಯಂತ್ರಣ ಮಾಡುವಾಗ. ಯಾಕೆಂದರೆ ನಾವು ಸಾವಯವ ಕೃಷಿಯಲ್ಲಿ ಕಳೆನಾಶಕ ಹಾಕುವಾಗಿಲ್ಲ, ಎಲ್ಲ ಇಲ್ಲ ಕೈಯಲ್ಲಿ ಕಳೆ ಮಾಡಬೇಕು, ಇಲ್ಲ ಅಂತರ ಬೇಸಾಯ ಮಾಡಿ ಕಳೆ ನಿಯಂತ್ರಣ ಮಾಡಬೇಕು. ಸೊ ಇದು ಒಂದು ಬರುತ್ತೆ. ಆಮೇಲೆ ಸಾವಯವ ಪೋಷಕಾಂಶಗಳನ್ನು ಯಾವಾಗ ಕೊಡಬೇಕು, ಸ್ಪ್ರೇಗಳನ್ನು ಯಾವಾಗ ಮಾಡಬೇಕು. ಈಗ ನಾವು ಆಲ್ರೆಡಿ ಹೇಳಿದಾಗೆ ನಮ್ಮ ಹೆಗಡೆ ಅವ್ರದ್ದು ನಿಸರ್ಗ ಟಾನಿಕ್ ಅಂತ ಇದೆ, ಅದು ಪೆಸ್ಟ್ ಕಂಟ್ರೋಲು ಮಾಡುತ್ತೆ, ಪ್ಲಾಂಟ್ ನ್ಯೂಟ್ರಿಯೆಂಟು ಕೊಡುತ್ತೆ. ಸೊ ಆ ಥರ ಒಂದು ಒಳಸುರಿಗಳನ್ನು ನಾವೇ ನಮ್ಮ ತೋಟದಲ್ಲಿ ನಾವು ಮಾಡ್ಕೋಬೋದಾ? ಗಂಜಲ, ಗೋಮೂತ್ರ, ಬೆಳ್ಳುಳ್ಳಿ, ಆಮೇಲೆ ಹುಳಿ ಮಜ್ಜಿಗೆ, ಇದನ್ನೆಲ್ಲ ಸೇರಿಸ್ಕೊಂಡು, ಬೇವಿನ ಎಣ್ಣೆ, ಇವೆಲ್ಲ ಸೇರಿಸ್ಕೊಂಡು ನಾವೇ ಮಾಡ್ಕೋಬೋದಾ? ಖಂಡಿತ ಮಾಡ್ಕೋಬೋದು. ಕೆಲವು ಕಷಾಯಗಳನ್ನು ಮಾಡ್ಕೋಬೋದು, ಟಾನಿಕ್ಗಳನ್ನು ಮಾಡ್ಕೋಬೋದು. ಅದನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಒಂದು ಪ್ರಿವೆಂಟಿವ್ ಸ್ಪ್ರೇ, ಯಾವುದೋ ಒಂದು ರೋಗ ಮುನ್ನೆಚ್ಚರಿಕೆ ಕ್ರಮವಾಗಿ ಸ್ಪ್ರೇ ಮಾಡ್ದಂಗೆ ಆಗುತ್ತೆ. ಮತ್ತು ಈ ಎಲ್ಲ ಸಾವಯವ ದ್ರವ ದ್ರವ ರೂಪದ ಫಾರ್ಮೇಷನ್ ನಾವೇನು ಫಾರ್ಮ್ ಫಾರ್ಮುಲೇಷನ್ ಮಾಡ್ಕೊತೀವಿ, ಇದರಲ್ಲಿ ಪೀಡನಾಶಕನೂ ಕೆಲಸ ಮಾಡುತ್ತೆ, ಪ್ಲಾಂಟ್ ನ್ಯೂಟ್ರಿಯೆಂಟು ಥರ ಕೆಲಸ ಮಾಡುತ್ತೆ. ಈ ಥರ ತುಂಬ ಕಾಂಬಿನೇಷನ್ ಆಫ್ ಫ್ಯಾಕ್ಟರ್ಸ್ ಇರುತ್ತೆ. ಇದನ್ನೆಲ್ಲ ನಾವು ನೋಡ್ಕೊಂಡ್ರೆ ಖಂಡಿತವಾಗಿಯೂ ನಾವು ಅಲ್ಪಾವಧಿ ಅಥವಾ ಒಂದು ಅವಧಿ ಅಥವಾ ಎರಡು ಅವಧಿಗೆ ಚಾಚಿಕೊಳ್ತಕ್ಕಂಥ ಆಹಾರ ಬೆಳೆಗಳನ್ನು ಸಂಪೂರ್ಣವಾಗಿ ಮಳೆ ಆಶ್ರಿತದಲ್ಲಾಗ್ಬೋದು ಅಥವಾ ನೀರಾವರಿ ವ್ಯವಸ್ಥೆಯಲ್ಲಾಗ್ಬೋದು ಬೆಳಿಬೋದು ಅನ್ನೋ ಒಂದು ಖಾತ್ರಿ ನಮಗಿದೆ. ಸಾವಯವದಲ್ಲಿ ಅಲ್ಪಾವಧಿ ಬೆಳೆಗಳ ಆಹಾರ ಬೆಳೆಗಳನ್ನು ಬೆಳೀಲಿಕ್ಕೂ ರಾಸಾಯನಿಕ ಕೃಷಿಯಲ್ಲಿ ಮಾಡೋದಕ್ಕೂ ಏನು ವ್ಯತ್ಯಾಸಗಳು ಬರುತ್ತೆ ಅಂತ. ರಾಸಾಯನಿಕ ಕೃಷಿ ಮಾಡಿದಾಗ ಒಂದು ನಮ್ಮ ಮಣ್ಣು ಹಾರ್ಡಾಗಿರುತ್ತೆ, ನಾವು ಹಾಕೋಂಥ ಗೊಬ್ಬರ ಅದಕ್ಕೆ ಒಂದೇ ಸತಿ ಸಿಕ್ಕಲ್ಲ, ಗೊಬ್ಬರದ ವೇಸ್ಟೇಜ್ ಇರುತ್ತೆ, ಇದಿರುತ್ತೆ. ಆಮೇಲೆ ಕಳೆನಾಶಕ ಬಳಸುವಂಥ ಪದ್ಧತಿ ಸಾಕಷ್ಟಿದೆ. ಇತ್ತೀಚೆಗಂತೂ ಎಲ್ಲ ಬೆಳೆಗೂ ಕಳೆನಾಶಕ ಹಾಕ್ತೀವಿ. ಸೊ ಕಳೆನಾಶಕ ಹಾಕೋದ್ರಿಂದ ಸೂಕ್ಷ್ಮಜೀವಿಗಳು ಸತ್ತೋಗುತ್ತೆ, ಮಣ್ಣಲ್ಲಿರೋ ಪೋಷಕಾಂಶಗಳು ನನ್ನ ಗಿಡಕ್ಕೆ ಬರಲ್ಲ, ಅದು ಒಂದು ವಿಷಮ ಪರಿಸ್ಥಿತಿಗೆ ಬರುತ್ತೆ. ಆಮೇಲೆ ಯಂತ್ರಗಳಿಂದ ಕಟಾವು ಮಾಡಿಸೋದು ಒಂದು ಬಂದಿದೆ ಇವಾಗ, ಲೇಬರ್ ಸಿಗಲ್ಲ ಹಾಗೆ ಹೇಗೆ ಅಂತ. ಸೊ ಯಂತ್ರಗಳಿಂದ ಕಟಾವು ಮಾಡಿಸೋವಾಗ ನಾನು ಮೊನ್ನೆ ರಾಗಿ ಬೆಳೆದಿದ್ದೆ ನಮ್ಮನೆ ಕುರಿಗಳಿಗೋಸ್ಕರ ಎಮ್ ಎಸ್ ಫಾರ್ಮ್ನಲ್ಲಿ. ಆ ಮಿಷನ್ ತಗೊಂಬಂದು ಕಟಾವು ಮಾಡಿಸಿದ್ರೆ ಆ ಹುಲ್ಲೆಲ್ಲ ಸುತ್ತಾಕೊಂಡ್ಬಿಡುತ್ತೆ, ನನಗೆ ಹುಲ್ಲು ಸಿಗೋದೇ ಇಲ್ಲ, ಬರೀ ರಾಗಿ ಮಾತ್ರ ಬರುತ್ತೆ ಹಾಗೆ ಹೇಗೆ ಅಂತಂದರು. ಆಗ ನಾನು ಮ್ಯಾನ್ಯುಯಲ್ ಆಗಿ ನಾವು.
ಕೃಷಿ ಕಾರ್ಮಿಕರನ್ನು ಬಿಟ್ಟು ಅದನ್ನು ನಾನು ಕುಯ್ಸಿದ್ದಾಯಿತು. ವೆಚ್ಚ ಜಾಸ್ತಿ ಆಯಿತು, ಬಟ್ ನನಗೆ ಮೇವು ಉಳ್ಕೊಂತು. ಆ ಮೇವು ನನಗೆ ಇವತ್ತು ಕುರಿಗಳಿಗೆ ಆಹಾರವಾಗ್ತಾ ಇದೆ. ಇದೆಲ್ಲ ಇವೆಲ್ಲ. ಆಮೇಲೆ ನಾವು ಯಂತ್ರಗಳಿಂದ ಕಟ ಕಟಾವು ಮಾಡಿಸ್ಬೇಕು ಅಂತ ಇವಾಗಲೇ ಪ್ರಿಪೇರ್ ಆಗಬೇಕಾದ್ರೆ ಈ ಮಿಶ್ರ ಬೆಳೆಗಳು ಮತ್ತು ಅಕ್ಕಡಿ ಸಾಲು ಅಂತೀವಲ್ಲ, ಅದನ್ನು ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಕಳ್ಕೊತಾ ಇದ್ದೀವಿ ನಾವು. ಈ ಒಂದು ಎಕ್ಸ್ಕ್ಯೂಸ್ ಬಂದ್ಬಿಡುತ್ತೆ ನಮಗೆ, ನಮಗೆ ಕಾರ್ಮಿಕರು ಸಿಗಲ್ಲ, ನಮಗೆ ಮಾಡ್ಸೋಕ್ಕಾಗಲ್ಲ, ನಮಗೆ ಮಾಡೋಕ್ಕಾಗಲ್ಲ, ಹಾಗಾಗಿ ನಾವು ಟ್ರ್ಯಾಕ್ಟ್ರಲ್ಲಿ ಮಾಡ್ತೀವಿ, ಮಿಷಿನರಿಲಿ ಮಾಡ್ತೀವಿ. ಈ ಎಕ್ಸ್ಕ್ಯೂಸ್ಗಳನ್ನು ಕೊಟ್ಕೊಂಡು ಹೋಗ್ತಾ ಇದ್ದೀವಿ. ಇದರಿಂದ ಏನಾಗ್ತಿದೆ ಅಂದರೆ ಆ ಒಂದು ಕೃಷಿ ಪದ್ಧತಿನೇ ನಾಶ ಆಗ್ತಾಯಿದೆ. ನಾವೇನು ಅಕ್ಕಡಿ ಸಾಲು, ಅಂತರ ಬೆಳೆಗಳು, ಮಿಶ್ರ ಬೆಳೆಗಳು ಎಲ್ಲ ಮಾಡ್ತಾ ಇದ್ವಲ್ಲ, ಅದಷ್ಟು ನಾಶವಾಗ್ತಿದೆ. ಅದಕ್ಕೆ ನಾವು ಕೊಡೋ ಕಾರಣ labour problem, machinery, machine based harvesting, ಈ ಕಾರಣಗಳು ಕೊಟ್ಕೊಂಡು ನಾವು ಮುಂದುವರಿತಾ ಇದ್ದೀವಿ. ಈ ರೀತಿ ಮಾಡೋದ್ರಿಂದ ಒಂದು ವೈವಿಧ್ಯತೆ ನಾಶವಾಗುತ್ತೆ. ನಮ್ಮ ಆಹಾರ ಧಾನ್ಯಗಳಲ್ಲೂ ಸಹ ವೈವಿಧ್ಯತೆ ಇರಲ್ಲ, ನ್ಯೂಟ್ರಿಷನ್ಸ್ ಇರಲ್ಲ. ಆಮೇಲೆ ಮಣ್ಣು ಅಭಿವೃದ್ಧಿ ಆಗಲ್ಲ, ಮಣ್ಣಿಗೆ ವಾಪಸ್ ಬಯೋಮಾಸ್ ಹೋಗ್ತಾ ಇರಲ್ಲ. ಆಮೇಲೆ ನೀರಿನ ನಿರ್ವಹಣೆ, ತೇವಾಂಶ ನಿರ್ವಹಣೆ ಎಲ್ಲ ಕಷ್ಟವಾಗ್ತಾ ಬರುತ್ತೆ. ಆಮೇಲೆ ಮುಖ್ಯವಾಗಿ ನಾನು ಇನ್ನೊಂದು ಗಮನಿಸಿದ್ದೇನೆಂದರೆ, ಈ ಆಹಾರ ಬೆಳೆ ಬೆಳೀತಕ್ಕಂಥ ಖುಷ್ಕಿ ಪ್ರದೇಶಗಳಲ್ಲಿ ಬದುಗಳೇ ಇರಲ್ಲ. ಎರಡು ತಾಕಿನ ಮಧ್ಯೆ ಬದು ಅಂತ ಹೇಳ್ತೀವಿ. ನೋಡಿ, ನಾವು ನೋಡಿ ನಮ್ಮ ತೋಟಗಳಲ್ಲಿ ಆರು ಅಡಿ, ಎಂಟು ಅಡಿ, ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಎಲ್ಲ ನೋಡಿದ್ದೀರಾ. ಅಷ್ಟಷ್ಟಾಗಲ ಬದುಗಳು ಬಿಟ್ಕೊಳ್ತೀವಿ. ಬದುವಿನಲ್ಲಿರೋ ಮಹತ್ವ ನಮಗೆ ಗೊತ್ತು ತೋಟಗಾರಿಕಾ ಬೆಳೆಯಲ್ಲಿ. ಇದೇ ಮಹತ್ವಗಳು ನಮಗೆ ಅಲ್ಪಾವಧಿ ಆಹಾರ ಬೆಳೆಗಳಲ್ಲೂ ಇರುತ್ತೆ. ಸೊ ನಾವು ಸಾವಯವ ಕೃಷಿಕರು ನಾವೇನು ಮಾಡಬೇಕು, ನಮ್ಮ ಬದುಗಳನ್ನು ಅಗಲ ಮಾಡ್ಕೋಬೇಕು. ಇವಾಗ ಡ್ರಮ್ ಇಟ್ಕೋಬೇಕು, ಯಾವುದೋ ಒಂದು ಸಸ್ಯ ಸಸ್ಯ ಕಷಾಯ ಮಾಡ್ಕೋಬೇಕು, ಇನ್ನೊಂದು ಯಾವುದೋ ಒಂದು ಲಿಕ್ವಿಡ್ ಮಾಡ್ಕೋಬೇಕು, ಜಾಗಗಳಿರಬೇಕು, ಅದನ್ನು ತಗೊಂಡೋಗಿ ಇಟ್ಕೋಬೇಕು. ನಿಮ್ಮ ಟೂ ವೀಲರಲ್ಲೋ ಟ್ರೈ ವೀಲರಲ್ಲೋ ಕೈಯಲ್ಲಿ ತಳ್ಳೋ ಗಾಡಿನೆಲ್ಲ ಓಡಾಡೋ ಥರ ಇರಬೇಕು. ಬದುಗಳು ಮಾಡ್ಕೋಬೇಕು. ಆಮೇಲೆ ಬದುಗಳ ಎರಡೂ ಬದಿನಲ್ಲಿ ಗಿಡಗಳನ್ನು ಹಾಕ್ಕೋಬೇಕು. ಯಾವುದು ತಾಯಿ ಬೇರು ಸಸ್ಯಗಳು, ಟ್ಯಾಪ್ ರೂಟ್ ಪ್ಲಾಂಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೋಬೇಕು, ಮಳೆ ನೀರನ್ನು ಹಿಡಿದಿಡೋದಕ್ಕೆ ಅಂತೇಳಿ. ಆಮೇಲೆ ನಮ್ಗೆ ಏನು ಹೇಳ್ಕೊಟ್ಬಿಟ್ಟಿದ್ದಾರೆ ಅಂದರೆ, ಹೊಲದಲ್ಲಿ ಬದುನಲ್ಲಿ ಮರಗಳು ಹಾಕಬಾರ್ದು, ಮರ ಹಾಕಿದ್ರೆ ನೆರಳಾಗತ್ತೆ, ನೆರಳಲ್ಲಿ ನನಗೆ ಬೆಳೆ ಬರಲ್ಲ. ಉದಾಹರಣೆಗೆ ನಾನು ರಾಗಿ ಬೆಳೀತಾ ಇದ್ದೀನಿ, ನನ್ನಲ್ಲಿ ಒಂದು ಹಲಸಿನ ಮರ ಇದೆ, ಒಂದೊಂದು ಒಂದು ಆಲದ ಮರ ಇದೆ, ಒಂದು ಇನ್ನೊಂದು ಯಾವುದೋ ಕಹಿ ಬೇವಿನ ಮರ ಇದೆ. ಅದೆಲ್ಲ ವೈವಿಧ್ಯತೆ ಅಲ್ವಾ, ಡೈವರ್ಸಿಟಿ ಅಲ್ವಾ? ಅದನ್ನು ಯಾಕೆ ಕಡ್ದಾಕ್ತೀರಾ? ಎಲ್ಲ ಮರನೂ ಕಡ್ದಾಕ ಬೋಳ ಮಾಡಿಬಿಡ್ತೀರಾ. ಬದುಗಳೇ ಇರಲ್ಲ, ಬದುಗಳಲ್ಲಿ ಮರಗಳಿರಲ್ಲ. ಆಫ್ಟರ್ ಆಲ್ ಒಂದು ಹಲಸಿನ ಮರ ಅಥವಾ ಒಂದು ಆಲದ ಮರ ಅಥವಾ ಕಹಿ ಬೇವಿನ ಮರ ಎಷ್ಟಾಗಲ್ಲ ನೀವು ಜಾಗ ನಿಮ್ಮ ಹೊಲದಲ್ಲಿ ತಗೋಬೋದು? ಒಂದು ಮೂರು ಅಡಿ ತಗೋಬೋದು, ಐದು ಅಡಿ ತಗೋಬೋದಾ? ಎಷ್ಟು ಕೆ ಜಿ ರಾಗಿ ನಿಮ್ಗೆ ಅಲ್ಲಿ ಕಮ್ಮಿ ಆಗ್ಬೋದು? ಒಂದು ಇಪ್ಪತ್ತು ಕೆ ಜಿ ಕಮ್ಮಿ ಆಗ್ಬೋದು, ಐವತ್ತು ಕೆ ಜಿ ಕಮ್ಮಿ ಆಗ್ಬೋದಾ? ಬಟ್ ಆ ಬಯೋಡೈವರ್ಸಿಟಿ, ಆ ಒಂದು ಆ ಮರಗಳಲ್ಲಿ ಜೋಡಣೆ ಮಾಡಿರೋದ್ರಿಂದ ಸಿಗ್ತಕ್ಕಂಥ ಎಷ್ಟು ಪಕ್ಷಿಗಳು ಬರ್ತವೆ, ಆ ಮರದ ಮೇಲೆ ಕೂತ್ಕೊತವೆ, ನಿಮ್ಮ ಭೂಮಿನಲ್ಲಿರ್ತಕ್ಕಂಥ ಪೀಡೆಗಳನ್ನು ಕೀಟಗಳನ್ನು ಹಿಡಿದು ತಿಂತವೆ. ಆಮೇಲೆ ಎಲೆಗಳನ್ನು ಉದುರಿಸುತ್ತೆ, ಗೊಬ್ಬರ ಮಾಡಿಕೊಡುತ್ತೆ, ನೀರನ್ನು ಇಂಗಿಸುತ್ತೆ. ವೃಕ್ಷಾಧಾರಿತದ ಎಷ್ಟು ತೋಟಗಾರಿಕಾ ಬೆಳೆನಲ್ಲಿ ಮಾತ್ರ ಅರಣ್ಯ ಕೃಷಿ, ವೃಕ್ಷಾಧಾರಿತ ಕೃಷಿ ಮಾಡಬೇಕು ಅಂತೇನಿಲ್ಲ. ನಾವು ಈ ಅಲ್ಪಾವಧಿ ಬೆಳೆ ಬೆಳೀತಕ್ಕಂಥ ಬೆಳೆಗಳಲ್ಲೂ ನಾವು ಅಗಲವಾದ ಬದುಗಳನ್ನು ಇಟ್ಕೊಂಡು, ನಾವು ವೃಕ್ಷಗಳನ್ನು ಹಾಕ್ಕೊಂಡು ಎಲ್ಲ ಥರದ್ದು ನಮ್ಮ ಉಪಯೋಗಗಳನ್ನು ನಾವೇನು ತೋಟಗಾರಿಕೆಯಲ್ಲಿ ಪಡ್ಕೋತೀವೋ ಅದನ್ನು ಅಲ್ಪಾವಧಿ ಆಹಾರ ಬೆಳೆಗಳಲ್ಲೂ ಬೆಳ್ಕೋಬೋದು. ಸೊ ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಮಣ್ಣಿನ ಸಂರಕ್ಷಣೆ, ವಾತಾವರಣದ ಸಂರಕ್ಷಣೆ, ಬೆಳೆಯ ಸಂರಕ್ಷಣೆ, ಬೆಳೆಯ ಧಾನ್ಯಗಳಲ್ಲಿ ಪೋಷಕಾಂಶಗಳು, plant new nutrition value of the seeds ಅಂತೀವಿ, ಅದು ಎಲ್ಲವನ್ನೂ ಹೆಚ್ಚಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಹಾಗಾಗಿ ನೀವು ಸಮಗ್ರವಾಗಿ ಯೋಚನೆ ಮಾಡಿ, ರಾಸಾಯನಿಕ ಕೃಷಿನ ಬಿಡಿ. ಈ ಅಲ್ಪಾವಧಿ ಬೆಳೆಗಳು ನಾವು ರಾಸಾಯನಿಕ ಕೃಷಿಯಲ್ಲೇ ಮಾಡ್ಬೋದು, ಸಾವಯವದಲ್ಲೇ ಮಾಡ್ಬೋದು. ನೀವು ಒಂದು ವರ್ಷ ಒಂದು ಸೈಕಲಲ್ಲಿ ನಿಮಗೆ ಕೆಲವು ಸಮಸ್ಯೆಗಳು ಕಾಣ್ಬೋದು, ಅದಕ್ಕೆ ಪರಿಹಾರ ಸಿಗದೇ ಇರ್ಬೋದು, ಅಥವಾ ಹೊರಗಡೆಯಿಂದ ಸಾವಯವ ಒಳಸುರಿನ ತಂದು ಹಾಕಕ್ಕೆ ಹಾಕಬೇಕಾಗಬಹುದು. ಬಟ್ ಅದು ಪರ್ಮನೆಂಟ್ ಅಲ್ಲ. ಮುಂದಿನ ಹಂಗಾಮಲ್ಲಿ ಮತ್ತೆ ಪ್ರಿಪೇರ್ ಆಗಿ, ಹೋದ ವರ್ಷ ನಿಮ್ಗೇನು ಚಾಲೆಂಜ್ ಆಗಿತ್ತು ನೋಡ್ಕೊಳ್ಳಿ, ಅದನ್ನು ಬದಲಾವಣೆ ಮಾಡ್ಕೊಳ್ಳಿ, ಅದಕ್ಕೇನು ರಿಸೋರ್ಸ್ ಬೇಕೋ ನೀವೇ ಮೊಬಿಲೈಸ್ ಮಾಡ್ಕೊಳ್ಳಿ. ಹೀಗೆ ಮಾಡ್ತಾ ಮಾಡ್ತಾ ಬಂದರೆ ಒಂದು ಮೂರು ನಾಲ್ಕು ವರ್ಷದಲ್ಲಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ನಾನು ಸಾವಯವದಲ್ಲಿ ಮಿಶ್ರ ಬೆಳೆಗಳನ್ನು, ರಿಲೇ ಬೆಳೆಗಳನ್ನು ನಾನು ಹೇಗೆ ಬೆಳ್ಕೋಬೋದು, ಮುಖ್ಯವಾಗಿ ನನ್ನ ಮಣ್ಣಿನ ಪೋಷಕಾಂಶಗಳನ್ನು ಹೆಂಗೆ ಸಂಗ್ರಹಣೆ ಹಿಡಿದಿಟ್ಕೋಬೋದು, ಮಣ್ಣಿನ ಆರೋಗ್ಯ ಹೆಂಗೆ ಕಾಪಾಡ್ಕೋಬೋದು, ನಾನು ಬೆಳೆದ ಧಾನ್ಯಗಳಲ್ಲಿ ಉತ್ಕೃಷ್ಟತೆಯನ್ನು ಹೇಗೆ ತರ್ಬೋದು, ಇದನ್ನೆಲ್ಲ ಯೋಚನೆ ಮಾಡ್ಬೋದು. ಖಂಡಿತ ಇದು ಯಾವುದು ಅಸಾಧ್ಯವಾದದಲ್ಲ. ನಾವು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ರಾಸಾಯನಿಕ ಅನ್ನೋ ಕೊಳಕ್ಕೆ ಧುಮುಕಿದ್ದೀವಿ ಅಥವಾ ಧುಮುಕ್ತಾ ಇದ್ದೀವಿ. ಅದಕ್ಕೆ ಕಾರಣಗಳು ನೂರ ಒಂದು ಕೊಡ್ತೀವಿ, ಆದರೆ ಬೇಡ. ಆ ಕಣ್ಣಿಗೆ ಕಟ್ಟಿರೋ ಬಟ್ಟೆ ಬಿಚ್ಚಾಕಿ ಸಾವಯವದಲ್ಲೇ ಯೋಚನೆ ಮಾಡಿ. ಒಂದು ಸಲ ನೀವು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಬಿಡಿ, ನಾನು ಯಾವುದೇ ಕಾರಣಕ್ಕೂ ನಾನು ಸಾವಯವ ಹಾಕಲ್ಲ, ಅಯ್ಯೋ ರಾಸಾಯನಿಕ ಹಾಕಲ್ಲ, ಯಾವುದೇ ಕಾರಣಕ್ಕೂ ನಾನು ಆಳವಾದ ಉಳುಮೆ ಮಾಡಿಸಲ್ಲ, ಬದುಗಳನ್ನು ಬಿಡ್ತೀನಿ, ವೃಕ್ಷಾಧಾರಿತ ಮಾಡ್ಕೋತೀನಿ. ಈ ಬೇಸಿಕ್ಸ್ನ ನೀವು ಇಟ್ಕೊಂಡ್ಬಿಟ್ರೆ ನಿಮ್ಮ ಅಲ್ಪಾವಧಿ ಬೆಳೆ ಖುಷ್ಕಿ ಬೆಳೆನಲ್ಲಿ ಮಳೆ ಆಶ್ರಿತ ಅಥವಾ ನೀರಾವರಿ ಎರಡರಲ್ಲೂ ತುಂಬ ಚೆನ್ನಾಗಿ ಮಾಡ್ಬೋದು. ಐವತ್ತು ರೂಪಾಯಿ ನೀವು ಹಾಕಿದ್ರೆ ಸಾವಯವ ಕೃಷಿನಲ್ಲಿ ಅಲ್ಪಾವಧಿ ಬೆಳೆಗೆ ಕನಿಷ್ಠ ಐವತ್ತು ರೂಪಾಯಿ ಬಂದೇ ಬರುತ್ತೆ. ಇವತ್ತು ಸಹ ನಮ್ಮ ಕೃಷಿ ರಾಸಾಯನಿಕ ಕೃಷಿನಲ್ಲಿ ನೂರಾರು ರೂಪಾಯಿ ಸುರಿತಾರೆ, ಸಾವಿರಾರು ರೂಪಾಯಿ ಸುರಿತಾರೆ, ಬೆಳೆ ಬರುತ್ತೆ, ಬೆಲೆ ಬರಲ್ಲ, ಎಲ್ಲ ಕಾರ್ಯ ಎಲ್ಲ ಸಮಸ್ಯೆಗಳು ಇರುತ್ತೆ. ನೋಡಿ, ಕೀಪಿಂಗ್ ಕ್ವಾಲಿಟಿ ಅಂತ ಹೇಳ್ತೀವಿ, ವೆರಿ ಇಂಪಾರ್ಟೆಂಟ್ ಇದು. ರಾಸಾಯನಿಕ ಕೃಷಿಯಲ್ಲಿ ಬೆಳೆದಂಥ ದವಸ ಧಾನ್ಯಗಳ ಕೀಪಿಂಗ್ ಕ್ವಾಲಿಟಿ ಇಡುವಂಥ ಎಷ್ಟು ದಿವಸ ನೀವು ಇಡ್ಬೋದು ಅನ್ನೋ ಒಂದು ವಿಷಯ ಬಂದಾಗ, ಅದೇ ಸಾವಯವದಲ್ಲಿ ಬೆಳೆದಂಥ ಧಾನ್ಯಗಳ ಕೀಪಿಂಗ್ ಕ್ವಾಲಿಟಿ ತುಂಬ ವ್ಯತ್ಯಾಸ ಇರುತ್ತೆ. ಅದನ್ನು ನೀವು ಅನುಭವಿಸಿ ಮಾಡಿ. ಹಾಗಾಗಿ ನನ್ನ ಕಳಕಳಿ ಮನವಿ ಏನಪ್ಪ ಅಂದರೆ, ಇದು ತೋಟಗಾರಿಕಾ ಬೆಳೆ ಆಗಿರ್ಬೋದು ಅಥವಾ ಅಲ್ಪಾವಧಿ ಆಹಾರ ಬೆಳೆಗಳಾಗಿರ್ಬೋದು, ನಾವು ಆದಷ್ಟು ರಾಸಾಯನಿಕ ರಹಿತವಾಗಿ ಬೆಳೆ ಬೆಳೆಯೋಣ, ಸಾವಯವದಲ್ಲೇ ಬೆಳೆ ಬೆಳೆಯೋಣ. ಆಮೇಲೆ ಒಳಸುರಿಗಳನ್ನು ಕಮ್ಮಿ ಮಾಡ್ಕೊಂಬರೋಣ, ನಾವೇ ಮಾಡ್ಕೊಂಬರೋಣ, ಕೂರಿ ಕೃಷಿ ಕಾರ್ಮಿಕರ ಅವಲಂಬನೆ ಕಮ್ಮಿ ಮಾಡೋಣ. ಈಗ ಐದು ಎಕರೆ ಇದೆಯೇನಪ್ಪ, ಒಂದೂವರೆ ಎಕರೆನಲ್ಲಿ ಸಾವಯವದಲ್ಲಿ ಮಿಶ್ರ ಬೆಳೆ ಬೆಳೀರಿ. ಇನ್ನು ಮೂರು ಎಕರೆನಲ್ಲಿ ಯಾವುದೋ ಒಂದು ನಿಮಗೆ ಯಾವುದೋ ಒಂದು ಮಾನೋಕ್ರಾಪಲ್ಲೇ ಮುಸ್ಕಿನ ಜೋಳ ಅದು ಇದು ಬೆಳ್ಕೊಳ್ಳಿ. ಎಲ್ಲ ಕಡೆಗೂ ನಾನು ಅಕ್ಕಡಿ ಸಾಲ ಹಾಕೋಕ್ಕಾಗಲ್ಲ, ಎಲ್ಲ ನನ್ನ ಕೈಯಲ್ಲಿ ಕ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂದವರು ಒಂದು ಎಕರೆಯಿಂದ ಸ್ಟಾರ್ಟ್ ಮಾಡಿ, ಎರಡು ಎಕರೆಯಿಂದ ಸ್ಟಾರ್ಟ್ ಮಾಡಿ. ನಿಮಗೆ ಒಂದು ಸಲ ಮಾಡಿದಾಗ ನೋಡಿ, ನಾವು ನಾವು ಮಾಡ್ತಾ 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 ನಮ್ಮಲ್ಲಿ ಅನುಭವ ಮತ್ತು ಆತ್ಮವಿಶ್ವಾಸ ಎರಡೂ ಹೆಚ್ಚಾಗುತ್ತೆ, ಹೌದಲ್ವಾ? ಈ ಥರ ಮುಂದುವರಿಸಿ, ಖಂಡಿತ ಸಾಧ್ಯವಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.